ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾವು ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಹಾಡನ್ನು ಕೇಳೋಣ. ಈ ಹಾಡಿನ ರಚನೆ ಮತ್ತು ಹಾಡಿದವರು ಶ್ರೀಮತಿ ಯಮುನಾ ಹೆಗಡೆ ಹೆಗ್ಗರ್ಸೆ. ಇಲ್ಲಿ ನೋಡಿ, ಇವರು ಕಾಣಿಸ್ತಾ ಇದ್ದಾರೆ. ಹಾಡಿನ ರಚನೆಯನ್ನು ಅವರೇ ಮಾಡಿದ್ದಾರೆ, ಹಾಡಿದ್ದು ಕೂಡ ಅವರೇ. ನೋಡಿ ಎಷ್ಟೊಂದು ಅದ್ಭುತ ಕಲೆ ಅಂತ ಇವರದ್ದು. ಹಾಗೆ ಪುಸ್ತಕವನ್ನೇ ಬರೆದಿದ್ದಾರೆ ಹಾಡಿಂದು. ತುಂಬ ಅಂದರೆ ತುಂಬ ಹೊಸ ಹಾಡು ಇದು. ಸುಂದರವಾಗಿ ಹಾಡಿರುವ ಈ ಹಾಡನ್ನು ಕೊನೆ ತನಕ ನೋಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ.
ಬಾಳಬೇಕಮ್ಮ ನೀನು ಚಿರಕಾಲ ಸುಖದಿ, ಬಾಳಬೇಕಮ್ಮ ನೀನು ಸೌಭಾಗ್ಯತನದಿ, ಬಾಳಬೇಕಮ್ಮ ನೀನು, ಬಾಳಬೇಕಮ್ಮ ನೀನು ಚಿರಕಾಲ ಸುಖದಿ, ಬಾಳಬೇಕಮ್ಮ ನೀನು. ಅರಿಸಿನವು ಕುಂಕುಮದ ಭಾಗ್ಯವ ಫಣೆಯ ಮೇಲೆ ಧರಿಸುವಂತ ಆಯುರಾರೋಗ್ಯವನ್ನು ಪಡೆದು ಅನುದಿನವೂ ಸುಖದಿಂದ ಬಾಳು, ಬಾಳಬೇಕಮ್ಮ ನೀನು ಚಿರಕಾಲ ಸುಖದಿ, ಬಾಳಬೇಕಮ್ಮ ನೀನು. ಮಾತೆ ಗೌರಿಯ ಸೂತನ ಸ್ಮರಿಸುತ್ತ ನೀನು ಸೃಷ್ಟಿಗೀಶನ ನೆನೆಯೂತ, ಮಾತೆ ಗೌರಿಯ ಸೂತನ ಸ್ಮರಿಸುತ್ತ ನೀನು ಸೃಷ್ಟಿಗೀಶನ ನೆನೆಯೂತ, ಗುರುವಿನ ಶ್ರೀಚರಣ ಕೆರಗುತ ದೇವಿ ಶಾರದೆ ಒಲುಮೆ ಪಡೆಯುತ ಸೌಭಾಗ್ಯ ಸಂಪದ ನೀಡಿರೆನ್ನುತ ಹರಸಿ ಕಾಪಾಡೆಂದು ಬೇಡುವೆ, ಬಾಳಬೇಕಮ್ಮ ನೀನು ಚಿರಕಾಲ ಸುಖದಿ, ಬಾಳಬೇಕಮ್ಮ ನೀನು.
ಗುರು ಹಿರಿಯರ ಚರಣಕ್ಕೆ ಎರಗುತ ನೀನು ಶುಭ ಆಶೀರ್ವಾದದಲ್ಲಿ. ಗುರು ಹಿರಿಯರ ಚರಣಕ್ಕೆ ಎರಗುತ ನೀನು ಶುಭ ಆಶೀರ್ವಾದದಲ್ಲಿ. ಮಾತಪಿತರ ಮನದಿ ನೆನೆಯುತ ಅನುಜ ಭಗಿನಿಯರ್ ಪ್ರೀತಿಗಳಿಸಿ ಬಂಧು ಬಾಂಧವರೆಲ್ಲರಲ್ಲಿಯೂ ಸವಿನಯದ ಒಲುಮೆ ಪಡೆದು ಬಾಳಬೇಕಮ್ಮ ನೀನು. ಚಿರಕಾಲ ಸುಖದಿ ಬಾಳಬೇಕಮ್ಮ ನೀನು. ಸೌಭಾಗ್ಯತನದಿ ಬಾಳಬೇಕಮ್ಮ ನೀನು.